ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಶನಿವಾರ ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಇಂಥ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಸಾಮಾನ್ಯವಾಗಿ ಶನಿವಾರ ವೆಂಕಟೇಶ್ವರ ಸ್ವಾಮಿಯ ಪೂಜೆ ಮಾಡುವವರು ಇರುತ್ತಾರೆ. ನಿಮ್ಮ ಸಕಲ ಕಾರ್ಯಗಳು ಯಶಸ್ವಿಗಾಗಿ, ಸಿದ್ಧಿಗಾಗಿ ಪೂಜೆ ಮಾಡ್ತಾರೆ. ಇದು ಪೂಜೆ ಮಾಡೋದು ತುಂಬ ಪ್ರಮುಖವಾದದ್ದು, ಹಾಗೆ ಒಳ್ಳೆಯದು ಕೂಡ. ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಇಂಥ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬಾರದು. ಯಾವ ರೀತಿಯಲ್ಲಿ ಪೂಜೆ ಮಾಡಿದ್ರೆ ನಿಮಗೆ ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಪ್ರತಿ ಶನಿವಾರ ಸ್ನಾನ ಮಾಡಿ ಬೆಳಗಿನ ಜಾವ 10 ಗಂಟೆಯ ಒಳಭಾಗದಲ್ಲಿ ಪೂಜೆ ಮಾಡುವುದು ಒಳ್ಳೆಯದು. ಶನಿ ದೋಷ ಇದ್ದವರು ಅಥವಾ ಸಡೇಸಾತಿ ಶನಿ ಇದ್ದವರು ಕಪ್ಪು ಅಥವಾ ಹಳದಿ ಬಟ್ಟೆಯನ್ನು ಧರಿಸಿ ತುಳಸಿ ಮಾಲೆಯನ್ನಿಟ್ಟು ಪೂಜೆ ಮಾಡುವುದು ಒಳ್ಳೆಯದು. ಹಾಗೆಯೇ ಎಳ್ಳೆಣ್ಣೆ ದೀಪವನ್ನು ಕೂಡ ಹಚ್ಚಬೇಕು. ಹಾಗೆಯೇ ವೆಂಕಟೇಶ್ವರ ದೇವರ ಪೂಜೆ ಮಾಡೋಕ್ಕಿಂತ ಮುಂಚೆ ಲಕ್ಷ್ಮೀ ದೇವರ ಪೂಜೆಯನ್ನು ಫಸ್ಟ್ ಮಾಡಬೇಕು. ತುಂಬ ಜನ ಮಾಡುವುದು ತಪ್ಪು ಇದೆ. ಮೊದಲು ಲಕ್ಷ್ಮೀ ದೇವರ ಪೂಜೆಯನ್ನು ಮಾಡಲೇಬೇಕು. ನಿಮ್ಮ ಮನೆಯಲ್ಲಿ ಇದ್ದಂಥ ಲಕ್ಷ್ಮೀ ಫೋಟೋಗೆ ಗಂಧವನ್ನು ಮತ್ತು ಕುಂಕುಮವನ್ನು ಹಚ್ಚಿ ಸುವಾಸನೆ ಭರಿತ ಹೂಗಳನ್ನು ಸಮರ್ಪಣೆ ಮಾಡಿ ಪೂಜೆ ಮಾಡುವುದರಿಂದ ನಿಮಗೆ ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ. ಇದರಲ್ಲಿ ಲಕ್ಷ್ಮೀ ಸ್ತೋತ್ರ ಕೂಡ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಜಪಿಸಬೇಕು. ಈ ಥರ ಮಾಡುವುದರಿಂದ ಲಕ್ಷ್ಮೀ ದೇವರನ್ನು ಆಹ್ವಾನಿಸಿದಂತೆ. ಯಾವಾಗಲೂ ದೇವರನ್ನು ಪೂಜೆ ಮಾಡೋಕ್ಕಿಂತ ಮುಂಚೆ ದೇವತೆಗಳನ್ನು ಮೊದಲು ಪೂಜೆ ಮಾಡಬೇಕು. ಆವಾಗ ನಿಮ್ಮ ಕೋರಿಕೆಗಳು ಎಲ್ಲ ಈಡೇರುತ್ತವೆ. ನಂತರ ವೆಂಕಟೇಶ್ವರ ದೇವರ ಪೂಜೆಯನ್ನು ಮಾಡಬೇಕು. ವೆಂಕಟೇಶ್ವರ ಪೂಜೆಯನ್ನು ಮಾಡೋದು ಹೇಗೆ ಎಂಬುದು ತಿಳಿಯೋಣ. ಪೂಜೆ ಮಾಡೋಕ್ಕಿಂತ ಮುಂಚೆ ನಿಮ್ಮ ಸಮಸ್ಯೆಗಳು, ಕೋರಿಕೆಗಳು ಏನಿದೆಯೋ ಮೊದಲು ಅದನ್ನು ಸಂಕಲ್ಪ ಮಾಡಿಕೊಳ್ಳಬೇಕು. ಅಂದರೆ ಮನದಲ್ಲಿ ಬೇಡಿಕೊಳ್ಳಬೇಕು. ಪೂಜೆ ಮಾಡಿ ಆದ ನಂತರ ಗೋವಿಂದ ನಾಮ ಸ್ಮರಣೆಯನ್ನು 3 ಬಾರಿ ಜಪಿಸಬೇಕು. ನಂತರ ನಿಮ್ಮ ಮನೆಯಲ್ಲಿ ಮಾಡಿದಂಥ ಸಿಹಿ ನೈವೇದ್ಯವನ್ನು ಸ್ವಾಮಿಗೆ ಸಮರ್ಪಣೆ ಮಾಡಬೇಕು. ನಂತರ ಮಂಗಳಾರತಿಯನ್ನು ಮಾಡಿ ಮನೆಯಲ್ಲಿ ಇದ್ದವರಿಗೂ ಎಲ್ಲರಿಗೂ ಅದು ಸಮರ್ಪಿಸಬೇಕು. ಈ ಥರ ಮಾಡೋದರಿಂದ ಲಕ್ಷ್ಮೀ ದೇವಿಯೂ ಪ್ರಾಪ್ತಿಯಾಗತ್ತೆ. ಹಾಗೆ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಧನ್ಯವಾದಗಳು.